Ayodhya ಕಾಂಡದ 47ನೇ ಸರ್ಗ. ಬೆಳಗಾದೊಡನೆಯೇ ಪಟ್ಟಣಿಗರು ಎಚ್ಚರಗೊಂಡು ಶ್ರೀರಾಮನು ಇಲ್ಲದುದಕ್ಕಾಗಿ ವಿಲಪಿಸಿದುದು. ಎಲ್ಲೂ ಶ್ರೀರಾಮನನ್ನು ಕಾಣದೆ ನಿರಾಶರಾಗಿ ಪಟ್ಟಣಕ್ಕೆ ಹಿಂದಿರುಗಿದುದು. ರಾತ್ರಿಯು ಕಳೆದು ಬೆಳಗಾಗಲಾಗಿ ನಿದ್ರೆಯಿಂದ ಎಚ್ಚೆತ್ತ Ayodhya ಪುರವಾಸಿಗಳು ಪ್ರಿಯನಾದ ಶ್ರೀರಾಮನನ್ನು ಕಾಣದೆ ಶೋಕಪೀಡಿತರಾಗಿ ಮುಂದೇನು ಮಾಡಬೇಕೆಂದು ತೋರದೆ ನಿಶ್ಚೇಷ್ಟರೂ ಬುದ್ಧಿಗೆಟ್ಟವರೂ ಆದರು. ಶೋಕದಿಂದ ಹುಟ್ಟಿದ ಕಣ್ಣೀರಿನಿಂದ ವ್ಯಾಪ್ತರಾಗಿದ್ದ ಪೌರರು ಎಲ್ಲ ಕಡೆಗಳಲ್ಲೂ ನೋಡಿದರು. ಶ್ರೀರಾಮನಿಗೆ ಸಂಬಂಧಿಸಿದಂತೆ ಯಾವ ಕುರುಹನ್ನೂ ಅವರು ಕಾಣಲಿಲ್ಲ. ಆದುದರಿಂದಾಗಿ ಅವರು ಬಹಳ ದುಃಖಿತರಾದರು. ಶ್ರೀಮಂತನಾದ ಶ್ರೀರಾಮನಿಂದ ರಹಿತವಾಗಿದ್ದ ಒಳ್ಳೆಯ ಮನಸ್ಸಿನ ಆ ಪಟ್ಟಣಿಗರು ವಿಷಾದದಿಂದ ಪೀಡಿತವಾದ ಮುಖವುಳ್ಳವರಾಗಿ ಅತ್ಯಂತ ದೀನರಾಗಿ ಕರುಣಾಜನಕವಾದ ಮಾತುಗಳನ್ನು ತಮ್ಮ ತಮ್ಮಲ್ಲಿಯೇ ಆಡಿಕೊಳ್ಳುತ್ತಿದ್ದರು. ಯಾವ ನಿದ್ರೆಯಿಂದ ನಾವು ಅಪಹೃತವಾದ ಬುದ್ಧಿಯುಳ್ಳವರಾಗಿ ವಿಶಾಲಾಕ್ಷನಾದ ಮಹಾಭುಜನಾದ ಶ್ರೀರಾಮನನ್ನು ಈಗ ಕಾಣುತ್ತಿಲ್ಲವೋ ಅಂತಹ ನಿದ್ರೆಗೆ ಧಿಕ್ಕಾರವಿರಲಿ. ಸತ್ಯಪ್ರಿಯನಾದ ಮಹಾಬಾಹುವಾದ ಶ್ರೀರಾಮನು ತನ್ನಲ್ಲಿಯೇ ಅನುರಕ್ತರಾಗಿರುವ ಭಕ್ತಜನರನ್ನು ಪರಿತ್ಯಜಿಸಿ ಹೇಗೆ ಕಾಡಿಗೆ ಹೊರಟು ಹೋದನು? ತಂದೆಯು ಮಕ್ಕಳನ್ನು ಕಾಪಾಡುವಂತೆ ಯಾವನು ನಮ್ಮನ್ನು ಪರಿಪಾಲಿಸುತ್ತಿದ್ದನೋ ಅಂತಹ ರಘುಕುಲತಿಲಕನಾದ ಶ್ರೀರಾಮನು ನಮ್ಮನ್ನು ಬಿಟ್ಟು ಹೇಗೆ ಕಾಡಿಗೆ ಹೋದನು? ಶ್ರೀರಾಮನಿಂದ ರಹಿತವಾಗಿರುವ ನಮಗೆ ಜೀವಿತವಾದರೂ ಏಕೆ ಬೇಕು? ಇಲ್ಲಿಯೇ ಪ್ರಾಯೋಪವೇಶದಿಂದ ಪ್ರಾಣಗಳನ್ನು ತೊರೆಯೋಣ, ಅಥವಾ ಮಹಾಪ್ರಸ್ಥಾನದ ದೀಕ್ಷೆಯನ್ನಾದರೂ ಕೈಗೊಂಡು ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡೋಣ. ಈ ಕಾಡಿನಲ್ಲಿ ಚೆನ್ನಾಗಿ ಒಣಗಿದ ದೊಡ್ಡ ದೊಡ್ಡ ಸೌದೆಯ ತುಂಡುಗಳು ಬೇಕಾದಷ್ಟು ಸಿಕ್ಕುತ್ತವೆ. ಅವೆಲ್ಲವನ್ನೂ ರಾಶಿ ಹಾಕಿ ದೊಡ್ಡದಾದೊಂದು ಚಿತೆಯನ್ನು ನಿರ್ಮಿಸಿ ಅದನ್ನು ಹೊತ್ತಿಸಿ ನಾವೆಲ್ಲರೂ ಏಕಕಾಲದಲ್ಲಿ ಬೆಂಕಿಯಲ್ಲಿ ಬಿದ್ದು ಪ್ರಾಣತ್ಯಾಗ ಮಾಡೋಣ. ಒಂದು ವೇಳೆ ನಾವು Ayodhya ಗೆ ಮರಳಿದರೆ ಶ್ರೀರಾಮನೆಲ್ಲೆಂದು ಕಾತರದಿಂದ ಕೇಳುವ ಜನರಿಗೆ ಮಹಾಬಾಹುವಾದ ಅಸೂಯಾರಹಿತನಾದ ಪ್ರಿಯ ಭಾಷೆಯಾದ ಶ್ರೀರಾಮನನ್ನು ನಾವೆಲ್ಲರೂ ಸೇರಿ ಅರಣ್ಯಕ್ಕೆ ಕಳುಹಿಸಿಕೊಟ್ಟೆವು ಎಂದು ಹೇಳಲು ಸಾಧ್ಯವಾಗುವುದೇ? ರಾಘವನಿಲ್ಲದೆ ನಾವೇನಾದರೂ Ayodhya ಯನ್ನು ಪ್ರವೇಶಿಸಿದರೆ ನಿಶ್ಚಯವಾಗಿಯೂ Ayodhya ನಗರವೇ ದೀನಭಾವವನ್ನು ಹೊಂದುತ್ತದೆ. ಸ್ತ್ರೀ, ಬಾಲ, ವೃದ್ಧರಾದಿಯಾಗಿ ಸಮಸ್ತ ಪ್ರಜಾಸ್ತೋಮವು ಆನಂದರಹಿತವಾಗುತ್ತದೆ. ನಿತ್ಯವೂ ಆ ಮಹಾನುಭಾವನ ಜೊತೆಯಲ್ಲಿಯೇ ಇರಬೇಕೆಂದು ದೃಢವಾಗಿ ಸಂಕಲ್ಪಿಸಿ ನಾವು ಈ ವೀರನ ಜೊತೆಯಲ್ಲಿ ಹೊರಟೆವು. ಅವನಿಂದ ವಿಹೀನರಾಗಿರುವ ನಾವಿಂದು ಪುನಃ ಆ Ayodhya ಪಟ್ಟಣವನ್ನು ನೋಡುವುದಾದರೂ ಹೇಗೆ? ಇವೇ ಮುಂತಾಗಿ ಹಲವಾರು ವಿಧವಾದ ಮಾತುಗಳನ್ನಾಡಿಕೊಂಡು ಕೈಗಳನ್ನೆತ್ತಿಕೊಂಡು ದುಃಖ ಪೀಡಿತರಾಗಿದ್ದ ಪೌರರು ಕರುಗಳನ್ನು ಕಳೆದುಕೊಂಡ ಹಸುಗಳಂತೆ ಗೋಳಾಡುತ್ತಿದ್ದರು. ಸ್ವಲ್ಪ ಹೊತ್ತಿನ ನಂತರ ಹಿರಿಯರೊಬ್ಬರ ಸಲಹೆಗೆ ಅನುಸಾರವಾಗಿ ಪುರಜನರು ಶ್ರೀರಾಮನ ರಥದ ಜಾಡನ್ನೇ ಹಿಡಿದು ಸ್ವಲ್ಪ ದೂರದವರೆಗೆ ಹೋದರು. ಹಾಗೆ ಹೋದ ನಂತರ ರಥಚಕ್ರಗಳ ಜಾಡು ಅಳಿಸಿ ಹೋಗಿದ್ದುದರಿಂದ ಒಳ್ಳೆಯ ಮನಸ್ಸಿನ ಆ ಪೌರರು ಮುಂದೆ ಪ್ರಯಾಣ ಮಾಡಲು ಸಾಧ್ಯವಾಗದೆ ಹೊರಟಿದ್ದ ಸ್ಥಳಕ್ಕೆ ಹಿಂದಿರುಗಿದರು. ಇದೇನಿದು ಹೀಗಾಯಿತು? ನಮ್ಮ ಪ್ರಯತ್ನಗಳೆಲ್ಲವೂ ವ್ಯರ್ಥವಾಗುತ್ತಿರುವುದಲ್ಲವೇ? ಮುಂದೆ ನಾವೇನು ಮಾಡೋಣ? ದೈವವೇ ನಮ್ಮನ್ನು ಶ್ರೀರಾಮನ ಹಿಂದೆ ಹೋಗದಿರಲು ತಡೆದು ನಿಲ್ಲಿಸಿದೆ. ಹೀಗೆ ನಿಶ್ಚಯಿಸಿದ ಬಹಳವಾಗಿ ಬಳಲಿದ್ದ ಪೌರರು ಬಂದ ಮಾರ್ಗವನ್ನೇ ಹಿಡಿದು ವ್ಯಥಿತರಾದ ಸಜ್ಜನರಿಂದ ಕೂಡಿದ್ದ Ayodhya ಪಟ್ಟಣಕ್ಕೆ ಹಿಂದಿರುಗಿದರು. ಕಾಂತಿಹೀನವಾಗಿದ್ದ Ayodhya ಯನ್ನು ಕಂಡು ಶ್ರೀರಾಮನಿಲ್ಲದ ದುಃಖದಿಂದ ಖಿನ್ನವಾದ ಮನಸ್ಸಿನಿಂದ ಕೂಡಿದ್ದ ಪಟ್ಟಣಿಗರು ಶೋಕಪೀಡಿತವಾಗಿದ್ದ ಕಣ್ಣುಗಳಿಂದ ಕಣ್ಣೀರನ್ನು ಧಾರಾಕಾರವಾಗಿ ಸುರಿಸಿದರು. ಗರುಡನಿಂದ ಉದ್ಧತವಾದ ಹಾವುಗಳುಳ್ಳ ಅಥವಾ ಮೀನುಗಳುಳ್ಳ ಮಡುವಿನಂತೆ ಶ್ರೀರಾಮನಿಲ್ಲದ Ayodhya ಪಟ್ಟಣವು ಶೋಭಿಸುತ್ತಿರಲಿಲ್ಲ. ದುಃಖಗೊಂಡ ಮನಸ್ಸಿನಿಂದ ಕೂಡಿದ್ದ ಪೌರರು ಚಂದ್ರನಿಲ್ಲದ ಆಕಾಶದಂತೆಯೂ ನೀರಿಲ್ಲದ ಸಮುದ್ರದಂತೆಯೂ ಕಾಣುತ್ತಿದ್ದ ಆನಂದರಹಿತವಾದ Ayodhya ಪಟ್ಟಣವನ್ನು ನೋಡಿದರು. ಶ್ರೀರಾಮನ ವಿರಹದಿಂದುಂಟಾದ ದುಃಖದಿಂದ ಪರಿತಪ್ತರಾಗಿದ್ದ ಪೌರರು ಶೋಕಿಸುತ್ತಲೇ ಮಹಾಮೌಲ್ಯದ ಮಹಾನಿವೇಶನಗಳನ್ನು ಪ್ರವೇಶಿಸಿದರು. ಹರ್ಷರಹಿತರಾಗಿದ್ದ ಅವರಿಗೆ ತಮಗೆ ಎದುರಾಗಿ ಬರುತ್ತಿರುವ ಸ್ವಜನರೇ ಅಥವಾ ಬೇರೆಯವರೇ ಎಂಬುದು ತಿಳಿಯದೇ ಹೋಯಿತು. ಮನಸ್ಸೆಲ್ಲವೂ ಶ್ರೀರಾಮನಲ್ಲಿಯೇ ನೆಟ್ಟು ಹೋಗಿದ್ದುದರಿಂದ ಹೊರ ಪ್ರಪಂಚದ ಅರಿವೇ ಅವರಿಗಿರಲಿಲ್ಲ. ಇಲ್ಲಿಗೆ 47ನೇ ಸ್ವರ್ಗವು ಮುಗಿಯಿತು.